ಗದಗ ಜಿಲ್ಲೆಯ ಶಿರಹಟ್ಟಿ ಪಟ್ಟಣದ ಸಿಸಿಎನ್ ಇಂಗ್ಲಿಷ್ ಮೀಡಿಯಂ ಶಾಲೆಯಲ್ಲಿ ಓದ್ತಿದ್ದ ಜಗದೀಶ್ ಶಾಂತಣ್ಣ ಬೋರಶೆಟ್ಟರ ತೊಂಬತ್ತೈದರಷ್ಟು ಅಂಕ ಪಡೆದಿದ್ದಾನೆ. ಇವನು ಫಸ್ಟ್ ರಿಯಾಕ್ಷನ್ ನಮ್ಮ ಸುದ್ದಿವಾಹಿನಿಯೊಂದಿಗೆ ಕೊಟ್ಟಿದ್ದು, ನಾನು ಕಷ್ಟಪಟ್ಟು ವೃತ್ತಿಯಲ್ಲಿ ಮಿಠಾಯಿ ಅಂಗಡಿ ಇಟ್ಟು ವ್ಯಾಪಾರ ಮಾಡೋದರ ಜೊತೆಗೆ ಏನನ್ನಾದರೂ ಸಾಧಿಸಬೇಕು ಅನ್ನೋ ಹಠದಿಂದ ವಿದ್ಯಾಭ್ಯಾಸ ಮಾಡಿದೆ. ನನ್ನ ಮುಂದಿನ ಗುರಿ ಮೆಡಿಕಲ್ನಲ್ಲಿ ಸಾಧನೆ ಮಾಡ್ತೇನೆ ಅಂತ ಹೇಳಿದರು. ಶಿರಹಟ್ಟಿಯ ಜಗದೀಶ್ ಶಾಂತಣ್ಣ ಬೋರಶೆಟ್ಟರ್ ಅವರ ಮನೆಯಲ್ಲಿ ಸಂಭ್ರಮದ ವಾತಾವರಣ ನಿರ್ಮಾಣವಾಗಿದ್ದು ಕಂಡುಬಂತು. ಶಿರಹಟ್ಟಿ ಪಟ್ಟಣದ ಬಣಜಿಗ ಸಮಾಜದ ಜಗದೀಶ್ ಶಾಂತಣ್ಣ ಬೋರಶೆಟ್ಟರ್ ತೊಂಬತ್ತೈದರಷ್ಟು ಅಂಕ ಪಡೆದಿದ್ದರಿಂದ ಶಿರಹಟ್ಟಿಗೆ ಬಣಜಿಗ ಸಮಾಜದ ಅಧ್ಯಕ್ಷ ಮುತ್ತಣ್ಣ ಮಜ್ಜಿಗಿ ಸಿಹಿ ತಿನಿಸೋದ್ರೊಂದಿಗೆ ಶುಭ ಕೋರಿದ್ರು. ಇನ್ನು ಜಗದೀಶ್ ತಂದೆ ಮಾತನಾಡ್ತಾ, ಅವನು ಯಾವ ವಿಷಯವನ್ನು ಆಯ್ಕೆ ಮಾಡ್ಕೊಳ್ತಾನೋ ಅದನ್ನೇ ಕಲಿಸಲು ನಮ್ಮ ಸಹಮತ ಇದೆ ಅಂತ ಹೇಳಿದ್ರು. ನಮ್ಮ ಕುಟುಂಬದಲ್ಲಿ ಈಗ ಸಂತಸದ ವಾತಾವರಣ ನಿರ್ಮಾಣವಾಗಿದೆ ಅಂತ ಹರ್ಷ ವ್ಯಕ್ತಪಡಿಸಿದ್ರು. Basavaraj Navalgund, N K S T V four, Shirahatti.
ಶಿರಹಟ್ಟಿ ತಾಲೂಕಾ ಬಣಜಿಗ ಸಮಾಜದ ವತಿಯಿಂದ ನಮ್ಮ ಸಮಾಜದ ಬ- ಹೆಮ್ಮೆಯ ಮಗ ಅಂತ ಹೇಳ್ಕೊಳಕ್ಕೆ ಒಂದು ಖುಷಿ ಅನ್ನಿಸ್ತದೆ. ಯಾಕಂದ್ರೆ ನಾವು ಆ, ನಮ್ಮ ಸಮಾಜ ಮೂಲತಃ ವ್ಯಾಪಾರ ವೃತ್ತಿಯಿಂದ ಬಂದವರು ನಾವು. ನಮ್ಗೆ ಎಜುಕೇಷನ್ ಒಳಗೆ ಭಾಳ ಅಂದ್ರೆ ಭಾಳ ಹಿಂದುಳಿದವರು. ಅದಕ್ಕೆ ಅಂಥದ್ರೊಳಗೆ ಇವ ಎಲ್ಲ ವ್ಯಾಪಾರ ವೃತ್ತಿ ಎಲ್ಲ ಎಲ್ಲರ ಮಾತು ಕೇಳ್ಕೊಂತಾನೆ ಅವ ತನ್ನ ಈ ಮಟ್ಟಕ್ಕೆ ಸಾಧನೆ ಮಾಡ್ಯಾನಲ್ಲ. ಅದಕ್ಕೆ ಅವಂಗ ಹಿರಿಯರ ಆಶೀರ್ವಾದ, ಸಮಾಜದ ಬೆಂಬಲ. ಇನ್ನು ಮುಂದೆ ಅವ ಇನ್ನೂ ಉತ್ತಂಗಕ್ಕೆ ಹೋದ್ರು ಸಹಿತ ನಮ್ಮ ಸಮಾಜದಿಂದ ಅವಂಗ ಮನೆಯೊಳಗೆ ನಾವೆಲ್ಲರೂ ಅವ್ನ ಸ್ಕೋಪ್ ಕೊಟ್ಟು ಇನ್ನೂ ಅವನ ಆಸೆ ಪೂರೈಸ್ತೀವಿ ಅಂತ ಹೇಳಕ್ಕೆ ನಂಗೆ ಖುಷಿ ಆಗುತ್ತೆ.